ಬಿಸಿ, ಎಷ್ಟೇ ಬಿಸಿ ಇದ್ರು ಸರ್.
ನಾನು ಹೇಳೋದಂದ್ರೆ, ನೀವು ಉಸ್ತುವಾರಿ ಮಂತ್ರಿಗಳು, ನೀವು ಎಲ್ಲಾ ತಾಲೂಕು ಹೋದ್ರೆ ಅಲ್ಲಿ ನಾವು ಅವರು
ಅದಕ್ಕೆ ಬೇರೆ ಮಾಡೋಣ. ಈಗ ಅದಕ್ಕೆ ಈಗ ಆ ಟೈಮು ಸಿಂಕ್ರನೈಸ್ ಆಗಲ್ಲ. ಅಲ್ಲಿ ತಹಸೀಲ್ದಾರ್ ಇರಬೇಕು, DC ಇರಬೇಕು, AC ಇರಬೇಕು, MLC ಇರಬೇಕು, MLA ಇರಬೇಕು, ನಾನು ಇರಬೇಕು. ಅದು ಸಿಂಕ್ರನೈಸ್ ಆಗೋದು ಕಷ್ಟ ಐತೆ. ನಾನು ಹೇಳೋದು ಜಿಲ್ಲಾವಾರು ಲೆಕ್ಕದಲ್ಲಿ ಹೇಳ್ತಾ ಇದ್ದೀನಿ. ಎಲ್ಲ ಅಧಿಕಾರಿಗಳಿಗೆ ಈ ಸಭೆ ಮುಖಾಂತರ ಸೂಚನೆ ಕೊಡ್ತಾ ಇದ್ದೀನಿ. ಮುಂದಿನ ಕಾರ್ಯಕ್ರಮ ಜಿಲ್ಲಾವಾರು ಮಟ್ಟದಲ್ಲಿ ಬಹಳ ದೊಡ್ಡ ಕಾರ್ಯಕ್ರಮ ಆಗಬೇಕು. ಸಾವಿರಾರು ಜನ ಫಲಾನುಭವಿಗಳಿದ್ದಾರೆ. ಕಂಪ್ಯೂಟರ್ಗಳು ಮಕ್ಕಳಿಗೆ ಲ್ಯಾಪ್ಟಾಪ್ ಸಮೇತ, ಸೈಕಲ್ ಸಮೇತ, ಈ ನಮ್ಮ ಹ್ಯಾಂಡಿಕ್ಯಾಪ್ಸ್ಗೆ ಅವ್ರಿಗೆ ಸಹಾಯ ಮಾಡೋದು ಸಮೇತ, ಇದು ಎಲ್ಲಾನು ಒಂದೇ ಕಾರ್ಯಕ್ರಮದಲ್ಲಿ, ಒಂದೇ ವೇದಿಕೆ ಒಳಗಡೆ ಇದನ್ನ ಮಾಡುವಂಥ ಕಾರ್ಯಕ್ರಮ ನೀವೆಲ್ಲರೂ ಸೇರಿ ಮಾಡಬೇಕು. DC ಮತ್ತು CEO ಇದು ಎರಡೂ ನೀವಿಬ್ರು ಇದಕ್ಕೆ ಮುನ್ನುಡಿ ಬರಿಬೇಕ್ರಿ. ಮುಂಚೆ ಆಗೋಯ್ತೋ ಇಲ್ಲೋ ಗೊತ್ತಿಲ್ಲ, ಇನ್ಮೇಲೆ ತಾಲೂಕಲ್ಲಿ ನೀವು ಸಣ್ಣದು ಏನಾದರೂ ಮಾಡ್ಕೊಂಡು ಹೋಗಿ, ಆದರೆ ಜಿಲ್ಲಾ ಮಟ್ಟದಲ್ಲಿ ಯಾವುದೇ ವೆಹಿಕಲ್ಸ್ ಕೊಡೋದು, ಇನ್ನೊಂದು ಸಹಾಯ ಮಾಡೋದು, ಬಡವರಿಗೆ, ಮಕ್ಕಳಿಗೆ, ಮತ್ತು ಲೋನ್ಸ್ ಕೊಡೋದು, ಚೆಕ್ಸ್ ಕೊಡೋದು ಎಲ್ಲಾನು ಸೇರಿ. ಅದೊಂದು ಸರ್ತಿ ನಾನು ಲಾಸ್ಟ್ ಟೈಮ್ ಯಾರನ್ನು ಕಳಿಸಿದ್ದೆ, ಹಳೆ DC ಇದ್ರು ಮೋಸ್ಟ್ಲಿ, ಎಲ್ಲರಿಗೂ ಕಳಿಸಿದ್ದೆ ನಾನು. ಅಲ್ಲಿ ನೋಡಿ ನನಗೆ ಎರಡು ಸರ್ತಿ, ಒಂದೂವರೆ ವರ್ಷದಲ್ಲಿ ಎರಡು ಕಾರ್ಯಕ್ರಮ, ಸುಮಾರು 1000 ಕೋಟಿ ಚಿಲ್ಲರೆ, 1000 ಕೋಟಿ ಚಿಲ್ಲರೆ ಹಣ, ಸರ್ಕಾರದ ಹಣ ಮುಪ್ಪತ್ತಾಗಿ ರೈತರಿಗೆ, ಬಡವರಿಗೆ, ಕಾರ್ಮಿಕರಿಗೆ, ವಿದ್ಯಾರ್ಥಿಗಳಿಗೆ, ಹೆಣ್ಮಕ್ಳಿಗೆ ಸಿಕ್ಕಂಥ ಯೋಜನೆಗಳು. ಯಾಕಿದು ನಮ್ಮ ಜಿಲ್ಲೆಯಲ್ಲಿ ಇದು ಕಾರ್ಯಗತ ಆಗ್ತಾ ಇಲ್ಲ? ಆದ್ರಿಂದ ನಾನು ಇದರಲ್ಲಿ ಸೂಚನೆ ಕೊಡ್ತಾ ಇದ್ದೀನಿ, ದೊಡ್ಡದಾಗಿ, ಬಹಳ ದೊಡ್ಡದಾಗಿ ಕಾರ್ಯಕ್ರಮ ಮಾಡಬೇಕು. ಚೀಫ್ ಮಿನಿಸ್ಟರ್ ಕರ್ಕೊಂಬಂದು ಆ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡೋದು ನನಗೆ ಬಿಟ್ಬಿಡಿ. ಒಂದು 15 ದಿವಸ ಮುಂಚೆ, ಏನು DC ಅವರೇ, CEO ಅವರೇ, ಏನಪ್ಪ, ನೀವಿಬ್ರು ಇದನ್ನ ತಗೊಂಡು ಎಲ್ಲ ಅಧಿಕಾರಿಗಳ ಜೊತೆ ನೀವು ಸಮನ್ವಯ ಮಾಡಿ ನೀವು CMಗೆ ಕರೆದು ದೊಡ್ಡ ಕಾರ್ಯಕ್ರಮ ನೀವು ಜಿಲ್ಲಾದ್ಯಂತ ಮಾಡಬೇಕು ಅಂತ ಹೇಳ್ತೀನಿ.